ನಮ್ಮ ಬಿಜೆಪಿಯ ನಾಯಕರುಗಳು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಮೊದಲು ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಿದ್ದಾಗ ಜಾಗತಿಕ ಮಾರ್ಕೆಟ್ ನಲ್ಲಿ ಕಚ್ಚಾ ತೈಲ ಕ್ರೂಡ್ ಆಯಿಲ್ ನೂರ ಒಂಬತ್ತರಿಂದ ನೂರ ನಲವತ್ತು ರೂಪಾಯಿ ಇತ್ತು. ಅದಾಗ್ಲೂ ಕೂಡ ಪೆಟ್ರೋಲ್ ಅರವತ್ನಾಲ್ಕು ರೂಪಾಯಿ ಇತ್ತು, ಡೀಸೆಲ್ ಐವತ್ತ ಐವತ್ತೈದು ರೂಪಾಯಿ ಇತ್ತು. ಬಟ್ ಕ್ರೂಡ್ ಆಯಿಲ್ ಕಡಿಮೆ ಆದಾಗ ಎಂಬತ್ತಾರು ರೂಪಾಯಿ ಆದಾಗ ನರೇಂದ್ರ ಮೋದಿ ಅವರು bjp ಸರ್ಕಾರ ಕೇಂದ್ರದಲ್ಲಿ ಮೂವತ್ತೆಂಟು ರೂಪಾಯಿ ಪೆಟ್ರೋಲ್ ಇನ್ಕ್ರೀಸ್ ಮಾಡಿದ್ರು. ಮೂವತ್ತೆಂಟು ರೂಪಾಯಿ ಮೊನ್ನೆ ಮೊನ್ನೆ ರಿಲೀಸ್ ಕೂಡ ಮಾಡಿದ್ರು ಸ್ಟ್ಯಾಟಿಸ್ಟಿಕ್ಸ್ ಕೂಡ. ಡೀಸೆಲ್ಗೆ ಮೂವತ್ತೈದು ರೂಪಾಯಿ ಜಾಸ್ತಿ ಮಾಡಿದ್ರು. ಗ್ಯಾಸ್ ಸಿಲಿಂಡರ್ಗೆ ಸುಮಾರು ಐದ್ನೂರು ರೂಪಾಯಿ ಜಾಸ್ತಿ ಮಾಡಿದ್ರು. ಅವಾಗ ಯಾಕೆ ಇವ್ರು ಪ್ರತಿಭಟನೆ ಮಾಡಲಿಲ್ಲ? ಈಗ ನಾವು ಮೂರು ರೂಪಾಯಿ ಮಾಡಿರುವಂತಹದ್ದು ರ್ಯಾಷನಲೈಸ್ ಮಾಡಕ್ಕೆ, ಬೇರೆ ರಾಜ್ಯಗಳ ಜೊತೆ ನಮ್ದು ಏನಿದೆ ಅದು ರ್ಯಾಷನಲೈಸ್ ಮಾಡಕ್ಕೆ. ಇಷ್ಟಾಗಿಯೂ ಕೂಡ ಮಧ್ಯಪ್ರದೇಶ, ಮಹಾರಾಷ್ಟ್ರ, ಅನೇಕ bjp, ಕೇರಳ, ಅನೇಕ ರಾಜ್ಯಗಳಿಗಿಂತ ನಾವು ಕಡಿಮೆ ಇದ್ದೀವಿ. ಹೀಗಾಗಿ ಈ bjp ಅವರಿಗೆ ಮೂವತ್ತೆಂಟು ರೂಪಾಯಿದಾಗ ಮಾತನಾಡುವಂತ ಧೈರ್ಯ ಇರಲಿಲ್ಲ. ಪ್ರಧಾನಮಂತ್ರಿಗಳ ಬಳಿ ಹೋಗಿ ನಮ್ಮದೇ ಇಪ್ಪತ್ತು bjp ಇಪ್ಪತ್ತೈದು ಸಂಸದರಿದ್ರು, ಕೇಂದ್ರ ಸಚಿವರುಗಳಿದ್ರು, ಇವ್ರು ಯಾರು ಕೂಡ ಹೋಗಿ ಅಲ್ಲಿ ನರೇಂದ್ರ ಮೋದಿ ಅವ್ರ ಮುಂದೆ ಬಾಯಿ ತೆಗಿಲಿಕ್ಕೆ ಇವ್ರಿಗೆ ಆಗ್ಲಿಲ್ಲ ಯಾವುದೇ ವಿಷಯದಲ್ಲಿ. ಅವಾಗ ಹೇಳ್ಬೇಕಾಗಿತ್ತು, ಮೂವತ್ತೆಂಟು ರೂಪಾಯಿ ಜಾಸ್ತಿ ಮಾಡಿದೀರಾ, ಮೂವತ್ತೈದು ರೂಪಾಯಿ ಜಾಸ್ತಿ ಮಾಡಿದೀರಾ, ಐನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಜಾಸ್ತಿ ಮಾಡಿದೀರಾ, ಕಚ್ಚಾ ತೈಲ ಕಡಿಮೆ ಇದ್ದಾಗ ದರ ಬ್ಯಾರಲ್ಗೆ ಕಡಿಮೆ ಇದ್ದಾಗ ಜಾಸ್ತಿ ಇದ್ದಾಗ ಅವರು ನಮ್ಗಿಂತ ಕಡಿಮೆ ಇದ್ರು, ನೀವು ಜಾಸ್ತಿ ಮಾಡಿದೀರಾ. ಪಕ್ಕದ ದೇಶಗಳಲ್ಲಿ ಕೂಡ ಇವತ್ತು ಬರ್ಮಾ, ಪಾಕಿಸ್ತಾನ, ಶ್ರೀಲಂಕಾ ಅಲ್ಲೆಲ್ಲ ಕೂಡ ಕಡಿಮೆ ಇತ್ತು. ಅವಾಗ ಯಾಕೆ ಇವ್ರು ಬಾಯಿ ತೆಗಿಲಿಲ್ಲ bjp ಅವರು? ಈಗ ಸೈಕಲ್ ಹೊಡ್ಕೊಂಡ್ ಬರ್ತಾರಂತೆ, ಹೊಡಿಲಿ ಒಳ್ಳೇದು ಆರೋಗ್ಯಕ್ಕೆ.